ಇರಬೇಕು, ಇಲ್ಲಾಂದ್ರೆ ಸಂಬಂಧಿಕರ ಲಿಸ್ಟ್ನಲ್ಲಿ ನಮ್ಮ ಹೆಸರಿರಲ್ಲ. ಮನುಷ್ಯನ ಹತ್ತಿರ ಎಷ್ಟೇ ಕೋಟಿ ಹಣವಿದ್ರೂ ತಾನು ಕೊನೆಗೆ ಸೇರಬೇಕಾದಂತ ಸ್ಥಳ ಮಣ್ಣೆ. ಜೀವನದಲ್ಲಿ ಯಶಸ್ಸು ಹೇಗಿರಬೇಕಂದ್ರೆ ನಮ್ಮನ್ನು ತಿರಸ್ಕರಿಸಿ ಹೋದವರೆಲ್ಲ ಮತ್ತೆ ಮತ್ತೆ ನಮ್ಮನ್ನೇ ಹುಡುಕಿಕೊಂಡು ಬರುವಂತಿರಬೇಕು. ಮನುಷ್ಯ ಮನೆ ಬದಲಾಯಿಸ್ತಾನೆ, ಊರು ಬದಲಾಯಿಸ್ತಾನೆ, ಬಟ್ಟೆ ಬದಲಾಯಿಸ್ತಾನೆ, ಸಂಬಂಧಗಳನ್ನು ಬದಲಾಯಿಸ್ತಾನೆ, ಸ್ನೇಹಿತರನ್ನ ಬದಲಾಯಿಸ್ತಾನೆ. ಆದ್ರೂ ಅವನಿಗೆ ನೆಮ್ಮದಿ ಇಲ್ಲ. ಏಕೆ? ಏಕಂದ್ರೆ ಅವನು ತನ್ನನ್ನು ತಾನು ಬದಲಾಯಿಸಿಕೊಳ್ಳುವುದಿಲ್ಲ. ಮಣ್ಣಿನ ಪಾತ್ರೆಯಲ್ಲಿ ಊಟ ಮಾಡುವಾಗ ಸಂಬಂಧಗಳಲ್ಲಿ ತಾಳ್ಮೆ ಇತ್ತು. ಎಲೆಯಲ್ಲಿ ಊಟ ಮಾಡುವಾಗ ಸಂಬಂಧಗಳು ಹಸಿರಾಗಿತ್ತು. ಲೋಹದ ಪಾತ್ರೆಯಲ್ಲಿ ಊಟ ಮಾಡುವಾಗ ಸಂಬಂಧಗಳು ನವೀಕರಣಗೊಂಡವು. ಗಾಜಿನ ಪಾತ್ರೆಯಲ್ಲಿ ಊಟ ಮಾಡುವಾಗ ಸಂಬಂಧಗಳು ಸಣ್ಣ ಸಣ್ಣ ಮಾತಿಗೂ ಒಡೆದು ಹೋಗುತ್ತಿದೆ. ಈಗ ಕಾಗದದ ತಟ್ಟೆಯಲ್ಲಿ ಊಟ ಮಾಡುವಾಗ ಸಂಬಂಧಗಳು ಯೂಸ್ ಅಂಡ್ ಥ್ರೋ ಆಗುತ್ತಿದೆ. ನಮ್ ಜನಗಳೇ ಹಾಗೆ, ಚೆನ್ನಾಗಿದ್ರೆ ಚೆನ್ನಾಗಿದ್ದಾನಂತ ಉರ್ಕೊಂಡು ಉರ್ಕೊಂಡು ಸಾಯ್ತಾರೆ. ಹಾಳಾಗೋದ್ರೆ ಊರ್ ತುಂಬಾ ಡಂಗೂರ ಹೊಡ್ಕೊಂಡ್ ಬರ್ತಾರೆ. ಇದು ಹದಿನೆಂಟನೇ.